ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ವಿಷಯವನ್ನು ತಿಳಿಸ್ಕೊಡ್ತೀನಂತ. ಇಂತಹ ವಿಷಯಗಳನ್ನು ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನು ಅರಿತಿರಬೇಕು. ಯಾಕಂದರೆ ಎಷ್ಟೋ ಸಲ ನಮ್ಮ ಆರೋಗ್ಯ ತೊಂದರೆಗೆ ಕಾರಣ ಏನು ಅಂತಲೇ ಗೊತ್ತಿರೋದಿಲ್ಲ. ಎಷ್ಟೇ ಔಷಧಿಗಳನ್ನು ಸೇವನೆ ಮಾಡಿದರೂ ಕೂಡ ನಮ್ಮ ಆರೋಗ್ಯ ತೊಂದರೆಗಳು ಹಾಗೆ ತೊಂದರೆಯಾಗೇ ಉಳಿದ್ಬಿಡ್ತದೆ. ಯಾಕೆ ಅನ್ನೋದಕ್ಕೆ ಕಾರಣ ಈಗ ಹೇಳ್ತೇನೆ. ಮನುಷ್ಯನ ದೇಹವನ್ನು ಸೃಷ್ಟಿಸಂಥ ಬ್ರಹ್ಮದೇವರು ಮನುಷ್ಯನ ದೇಹಕ್ಕೆ ಒಂಬತ್ತು ದ್ವಾರಗಳನ್ನು ಕೊಡ್ತಾನೆ. ಕಣ್ಣು ಅಂದರೆ ದ್ವಾರಗಳು ಅಂದರೆ ಕಣ್ಣು, ಕಿವಿ, ಮೂಗು, ಈ ರೀತಿಯಾಗಿ ಈ ಒಂಬತ್ತು ದ್ವಾರಗಳಿಗೆ ನವಗ್ರಹಗಳನ್ನು ಅಧಿಪತ್ಯವನ್ನು ವಹಿಸ್ಕೊಡ್ತಾನೆ. ಅಂದರೆ ಆ ಒಂಬತ್ತು ದ್ವಾರಗಳಿಗೆ ದೇವತಾಗ್ರಹ ರೂಪೇಣ ದರ್ಶಯಂತಿ ಶುಭಾಶುಭಂ ಅಂಥೇಳಿ ಆ ಒಂಬತ್ತು ದ್ವಾರಗಳನ್ನು ನಮ್ಮ ನವಗ್ರಹಗಳು ಆಳ್ತವ. ಉದಾಹರಣೆಗೆ ನಾವು ಹೇಳ್ತೀವಿ, ಯಾರ್ದಾದ್ರೂ ಜಾತಕವನ್ನು ನೋಡಿದಾಗ ಸಾಮಾನ್ಯವಾಗಿ ಈ ಜಾತಕದಲ್ಲಿ ಸೂರ್ಯ ಮಾರ್ಕನಾಗಿದ್ದಾಗ ಕಣ್ಣಿನ ದೋಷ ಬರ್ತದೆ, ಹೃದಯಕ್ಕೆ ಸಂಬಂಧಪಟ್ಟಂಥ ದೋಷಗಳು ಬರ್ತದೆ, ಜೀರ್ಣಾಂಗ ದೋಷಗಳು ಬರ್ತದೆ. ಈ ರೀತಿಯಾಗಿ ಮನುಷ್ಯನ ಮುಖ್ಯ ಅಂಗ ಅಂತ ಹೇಳ್ತೇವೆ ನೇತ್ರ. ನೇತ್ರದ್ವಾರ ರವಿಚಂದ್ರ ಆಧಿಪತ್ಯ ಅಂತ ಹೇಳಿ, ಅಂದರೆ ನಮ್ಮ ಎರಡೂ ಕಣ್ಣುಗಳಿಗೆ ಅಧಿಪತ್ಯವನ್ನು ವಹಿಸ್ಕೊಂಡಿರೋದು ರವಿಚಂದ್ರರು. ಅದಕ್ಕೆ ಲಘುನ್ಯಾಸವನ್ನು ಮಾಡಬೇಕಾದ್ರೆ ಹೇಳ್ತೇವೆ ನೈನಯೋಹೋ ಚಂದ್ರಾದಿತ್ಯೋ ತಿಷ್ಟಂತಾಂ ಅಂಥೇಳಿ. ಅಂದರೆ ನನ್ನ ಎರಡೂ ಕಣ್ಣುಗಳಲ್ಲಿ ಚಂದ್ರ ಆದಿತ್ಯರು ಇರ್ತಾರೆ ಅಂಥೇಳಿ. ಅದಕ್ಕೆ ಎಡಗಣ್ಣಿಗೆ ಚಂದ್ರ, ಬಲಗಣ್ಣಿಗೆ ಸೂರ್ಯ ಅಧಿಪತಿ. ಮನುಷ್ಯನಲ್ಲಿರುವಂಥ ಈ ಎರಡೂ ಕಣ್ಣುಗಳು ಆತ್ಮ ಮತ್ತು ಮನಸ್ಸಿಗೆ ಧರ್ಮ ಬುದ್ಧಿಯನ್ನು ತೋರಿಸ್ತದೆ. ನಾವೇನಾದರೂ ಕೆಟ್ಟದನ್ನು ನೋಡಬೇಕು ಅಥವಾ ಏನಾದರೂ ಮಾಡಬೇಕು ಅಂದರೆ ಮೊದಲು ಅದನ್ನು ನೋಡ್ತೀವಿ, ನೋಡಿದ ಮೇಲೆ ಆ ಕೆಟ್ಟದ್ದನ್ನು ಮಾಡ್ತೀವಿ. ಅದಕ್ಕಾಗಿ ನಾವು ಮನುಷ್ಯನು ಧರ್ಮ ಬುದ್ಧಿಯಲ್ಲಿ ನಡಿಬೇಕಂದ್ರೆ ಮೊದಲು ಕಣ್ಣನ್ನು ಸರಿಯಾಗಿ ನಾವು ಒಳ್ಳೆಯದನ್ನು ನೋಡಬೇಕು. ಯಾವಾಗ ಒಳ್ಳೆಯದನ್ನು ನೋಡ್ತೀವಿ ಅದು ನಮ್ಮ ಬುದ್ಧಿಗೆ ಒಳ್ಳೆಯ ಫಲವನ್ನು ಕೊಡ್ತದೆ. ಅದಕ್ಕಾಗಿ ಕಣ್ಣಿನಲ್ಲಿ ಸೂರ್ಯಚಂದ್ರ ಇದ್ದಾರೆ. ದೋಷಪರಿತ ನಾವು ಮಾಡಿದಂಥ ಕೆಟ್ಟದ್ದನ್ನು ನೋಡಿದಾಗ ಕೇವಲ ಕೆಟ್ಟದ್ದನ್ನು ಮಾಡಿದವ್ರಿಗೆ ಮಾತ್ರ ಅಲ್ಲ, ನಾವು ನೋಡಿದವ್ರಿಗೂ ಕೂಡ ಅದು ಕೆಟ್ಟ ಫಲವನ್ನು ತಂದು ಕೊಡ್ತದೆ. ಆ ಕೆಟ್ಟ ಫಲದಿಂದ ನಾವು ನಾನಾ ರೀತಿಯ ತೊಂದರೆಗಳನ್ನು ಮುಂದೆ ಅನುಭವಿಸ್ತೇವೆ. ಸೂರ್ಯ ಬಲಕಣ್ಣಿಗೆ ಅಧಿಪತಿ, ಅದಕ್ಕಾಗಿ ಆತ್ಮಕಾರಕ ಅಂತ ಹೇಳ್ತೀವಿ. ಹೃದಯ ಸಂಬಂಧಿ ರೋಗಗಳು ಬರೋದು ಸೂರ್ಯ ಮಾರಕನಾದಾಗ ಅಂಥೇಳಿ. ಯಾವಾಗ ಸೂರ್ಯ ದೋಷಪೂರಿತನಾಗ್ತಾನೋ, ಮಾರಕನಾಗ್ತಾನೋ, ಆಗ ಹೃದಯ ಸಂಬಂಧಿ ರೋಗಗಳು ಮಾತ್ರ ಅಲ್ಲ, ರಕ್ತಹೀನತೆ, ರಕ್ತದೋಷಗಳು ಕೂಡ ನಮ್ಮಲ್ಲಿ ಬರ್ತದೆ. ಅದಕ್ಕಾಗಿ ಯಾವಾಗಲೂ ಬೆಳಗ್ಗೆ ಸೂರ್ಯ ಉದಯಿಸುತ್ತಿರುವಂಥ ಸೂರ್ಯನನ್ನು ನೋಡಿ ನಿತ್ಯ ನಮಸ್ಕಾರ ಮಾಡಬೇಕು. ಅದರಿಂದ ನಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಪರಿಣಾಮ ಬೀರ್ತದೆ. ಸೂರ್ಯ ನಮಸ್ಕಾರಗಳನ್ನು ಹಾಕಬೇಕು. ಸೂರ್ಯ ನಮಸ್ಕಾರಗಳನ್ನು ಹಾಕೋದ್ರಿಂದ ನಮ್ಮ ದೇಹ ಬಹಳಷ್ಟು ಆರೋಗ್ಯದತ್ತ ಹೋಗ್ತದೆ. ಅದಕ್ಕಾಗಿ ನಮ್ಮ ಪೂರ್ವಜರು ಈ ಯೋಗ ಗೀಗ ಹೇಳಲಿಲ್ಲ, ಸೂರ್ಯ ನಮಸ್ಕಾರವನ್ನು ಯಾಕೆ ಹೇಳ್ಕೊಟ್ರು ಅಂದರೆ ಮನುಷ್ಯನ ಆರೋಗ್ಯ, ಹೃದಯ ಸಂಬಂಧಿ ರೋಗಗಳು ಬರಬಾರ್ದು, ಕಣ್ಣಿನ ರೋಗಗಳು ಬರಬಾರ್ದು ಅಂದರೆ ಸೂರ್ಯ ನಮಸ್ಕಾರವನ್ನು ನಿತ್ಯ ಹಾಕಬೇಕು ಅನ್ನೋದಕ್ಕೆ. ಇನ್ನು ಎಡಗಣ್ಣಿಗೆ ನಾವು ಅಧಿಪತಿ ಚಂದ್ರ ಅಂತ ಹೇಳ್ತೀವಿ. ಮನುಷ್ಯ ಹೆಂಗಿರ್ತದಂದ್ರೆ ನಾವೇನಾದರೂ ಕೆಟ್ಟದ್ದನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಬೇಗ ಹತ್ತಿ ಬಿಡ್ತದೆ. ನೀವೇನಾದರೂ ಮನ್ಸು ಇಷ್ಟ ಇಲ್ದದ್ದನ್ನು ನೋಡಿದ್ರೆ ಅಥವಾ ಯಾರಿಗೋ ಏನೋ ಕೆಟ್ಟಾಗಿದ್ದನ್ನು ನೋಡಿದ್ರೆ ಮನಸ್ಸಿಗೆ ಎಷ್ಟು ಕೆಟ್ಟ ಅನ್ನಿಸ್ಬಿಡ್ತದೆ ಅಥವಾ ಮನಸ್ಸಿಗೆ ತಾಪಾಗ್ಲಿಕ್ಕೆ ಶುರು ಆಗ್ತದೆ. ಅಂದರೆ ನಮ್ಮ ಎಡಗಣ್ಣು ಮನಸ್ಸು ಕಾರಕ ಚಂದ್ರ ದೋಷಪೂರಿತನಾದಾಗ ಇಂತಹ ಘಟನೆಗಳು ನಮ್ಮ ಕಣ್ಣಿಗೆ ಬೀಳ್ತದೆ. ಯಾವುದನ್ನು ನಾವು ನೋಡಬಾರ್ದು ಆಗ ನೋಡ್ತೇವೆ. ನಾವು ಸಾಮಾನ್ಯವಾಗಿ ಜಾತಕದಲ್ಲಿ ಚಂದ್ರ ದೋಷಪೂರಿತನಾದಾಗ ಅಂದರೆ ಚಂದ್ರ ಮಾರಕನಾದಾಗ ಆತ ಮಾನಸಿಕವಾಗಿ ಬಳಲಿಕ್ಕೆ ಶುರು ಆಗ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಮಾನಸಿಕತೆಯಿಂದ ಹೊರಗೆ ಬರೋದಿಲ್ಲ. ಈ ಜೀವನದಲ್ಲಿ ನಿಂಗೆ ಸಾಕಪ್ಪ, ಜೀವನ ಪರ್ಯಂತ ಅವನು ಕೂಡ ಈ ನಾನಾ ಥರದ ತೊಂದರೆಗಳು ಎಲ್ಲ ಇದ್ದೂ ಕೂಡ ಮಾನಸಿಕವಾಗಿ ಸಂತೋಷವನ್ನು ಅನುಭವಿಸೋದಿಲ್ಲ. ಅದಕ್ಕಾಗಿ ನಮ್ಮ ಮನಕ್ಕಾರಕ ಚಂದ್ರ ಅಂತ ಹೇಳ್ತೀವಿ. ಈ ಚಂದ್ರನ ನಾವು ಒಲಿಸ್ಕೊಳ್ಬೇಕು, ನಮ್ಮ ಮನಸ್ಸು ಶುದ್ಧಿ ಆಗಿರಬೇಕು, ಆದಷ್ಟು ನಾವು ಒಳ್ಳೆಯದನ್ನು ನೋಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಾವು ಹಸಿರ ಗಿಡಗಳನ್ನು ನೋಡಬೇಕು, ತುಳಸಿಯನ್ನು ನೋಡಬೇಕು. ಎದ್ದ ತಕ್ಷಣ ನಾವು ಕೆಟ್ಟದ್ದನ್ನು, ಕೆಲವ್ರು ಏನು ಮಾಡ್ತೀರಿ, ಎದ್ದ ತಕ್ಷಣ ಇತ್ತೀಚೆಗಂತೂ ಮೊಬೈಲ್ ನೋಡ್ಕೊಂಡು ಹೇಳ್ತೀರಿ. ನಾವು ಮೊದಲು ಮೊಬೈಲನ್ನು ನೋಡೋಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ರಾಮನ ಸ್ಮರಣೆಯನ್ನು ಮಾಡಬೇಕು. ಯಾವಾಗ ರಾಮನ ಸ್ಮರಣೆಯನ್ನು ಮಾಡ್ತೀರೋ ಅಲ್ಲಿ ಶಿವ ಒಲಿತಾನಂತೆ. ಶಿವನ ಒಲುಮೆ ನಮಗೆ ಸಿಕ್ತು ಅಂದರೆ ನಮ್ಮ ಮನಸ್ಸು ಬಹಳಷ್ಟು ಒಳ್ಳೆ. ಯಾಕಂದರೆ ಚಂದ್ರ ಶಿವನ ಆರಾಧಕ ಅಂತ ಹೇಳ್ತೀವಿ. ಅದಕ್ಕಾಗಿ ನಮ್ಮ ಮನಸ್ಸು ಯಾವಾಗಲೂ ಸಂತೋಷವಾಗಿರಬೇಕು, ರಾಮ ಭಜನೆಯನ್ನು ಮಾಡಬೇಕು. ಅದಕ್ಕಾಗಿ ನಮ್ಮ ಪೂರ್ವಜರು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಯಾಕೆ ಹೇಳ್ಕೊಟ್ರು? ಪೂರ್ವಜರು ಶ್ರೀರಾಮ್ ಜೈ ರಾಮ್ ಯಾವಾಗಲೂ ಜಪಮಣೆಯಲ್ಲಿ ಹಿಡಿದು ಯಾಕೆ ಮಾಡ್ತಿದ್ರು ಅಂದರೆ ಮನಸ್ಸು ಅತ್ಲಾಗಿತ್ಲಾಗ ದಾಟುವುದಿಲ್ಲ. ಯಾವಾಗ ನಾವು ರಾಮನಲ್ಲಿ ಶಿವನನ್ನು ಕಾಣ್ತೇವೋ ಆಗ ನಮ್ಮ ಮನಸ್ಸು ಪ್ರಫುಲ್ಲತೆಯಿಂದ ಕೂಡಿರ್ತದಂತ. ಅದಕ್ಕಾಗಿ ಸೂರ್ಯ ಚಂದ್ರರು ನೇತ್ರಕ್ಕೆ ಅಧಿಪತಿಗಳು. ಇವರಿಬ್ಬರು ನಮಗೆ ಒಳ್ಳೆಯದಿತ್ತು ಅಂತಂದರೆ ನಾವು ಎಷ್ಟೋ ಜೀವನದಲ್ಲಿ, ಯಾಕಂದರೆ ಶುಭ ಗ್ರಹಗಳು ಅಂತಲೇ ಹೇಳ್ತೇವೆ. ಈ ರೀತಿಯಾಗಿ ಒಂದು ಇನ್ನು ಮುಂದಿನ ಗ್ರಹಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗಿಯೂ ಕಮೆಂಟ್ಸ್ ಮಾಡಿ ಹೇಳ್ರಿ. ಮುಂದಿನ ಎಲ್ಲ ಗ್ರಹಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಯಾವಾಗ ನಮ್ಮ ಗ್ರಹಗಳ ಬಗ್ಗೆ ನಾವು ತಿಳ್ಕೊಂಡ್ವಿ, ನಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಬದಲಾವಣೆ ಕಾಣ್ತದೆ, ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಅದಕ್ಕಾಗಿ ಇವತ್ತು ಎರಡು ಗ್ರಹಗಳ ಬಗ್ಗೆ ಹೇಳಿದೆ, ರವಿ ಮತ್ತು ಚಂದ್ರನ ಬಗ್ಗೆ. ಇನ್ನು ಮುಂದಿನ ಗ್ರಹಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ, ಯಾಕಂದರೆ ನಿಮ್ಗೆ ಇಷ್ಟ ಆಗ್ತದಂದ್ರೆ ನಾನು ಖಂಡಿತವಾಗಿಯೂ ಮುಂದಿನ ಈ ಒಂದು ವಿಡಿಯೋನ ಮುಂದುವರಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.